ಕನ್ನಡದ ಉಳಿವಿಗಾಗಿ ಕರ್ನಾಟಕ ಬಂದ್ ಮಾಡುವ ಬದಲು ವಿಧಾನಸೌಧ ಬಂದ ಮಾಡಬೇಕು. ಕನ್ನಡದ ಉಳಿವಿಗಾಗಿ ಅನೇಕ ಸಂಘಟನೆಗಳು ನಿರಂತರವಾಗಿ ಹೋರಾಟ ಮಾಡಿಕೊಂಡು ಬಂದಿವೆ. ಒಂದು ಅದೇ ಸಂಘಟನೆಗಳು ವಿವಿಧ ರೀತಿಯಲ್ಲಿ ಹೋರಾಟ ಮಾಡುವ ಬದಲು ಹಲವಾರು ಸಂಘಟನೆಗಳು ಜೊತೆಗೂಡಿ ಹೋರಾಟ ಮಾಡಬೇಕು. ಕನ್ನಡಪರ ಹೋರಾಟಗಾರ ವಾಟಾಳ ನಾಗರಾಜ್ ಅವರು ವಿವಿಧ ವಿಷಯಗಳಿಗೆ ಕರ್ನಾಟಕ ಬಂದ್ಗೆ ಕರೆ ನೀಡುತ್ತಾರೆ. ಆದರೆ ಎಲ್ಲಾ ಸಂಘಟನೆಗಳನ್ನು ಒಗ್ಗೂಡಿಸಿ ವಿಧಾನಸೌಧ ಬಂದ್ ಮಾಡಬೇಕು. ಅಂದಾಗ ಹೋರಾಟದ ಕಿಚ್ಚು ಹೆಚ್ಚುತ್ತದೆ ಅಂತ ಕದಂಬ ಸೇನೆಯ ಸಂಸ್ಥಾಪಕ ಅಧ್ಯಕ್ಷ ಬೇಕ್ರಿ ರಮೇಶ್ ಹೇಳಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ಬುಧವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿದರು. ಕರ್ನಾಟಕ ರಾಜ್ಯ ಪಂಡಿತ ಪುಟ್ಟರಾಜ ರೈತ ಸಂಘದ ರಾಜ್ಯಾಧ್ಯಕ್ಷ ಎಂಪಿ ಮುಳುಗುಂದ ಮಾತನಾಡಿ, ಹುಬ್ಬಳ್ಳಿ ರೈಲು ನಿಲ್ದಾಣಕ್ಕೆ ಸಿದ್ದಾರೂಢರ ಹೆಸರನ್ನು, ತುಮಕೂರಿನಲ್ಲಿ ಸಿದ್ದಗಂಗಾ ಶ್ರೀಗಳ ಹೆಸರು ನಾಮಕರಣ ಮಾಡಲಾಗಿದೆ. ಅದೇ ರೀತಿ ನಗರದಲ್ಲಿ ಕೂಡ ಪುಟ್ಟರಾಜ ಗವಾಯಿಗಳ ಹೆಸರು ನಾಮಕರಣ ಮಾಡಬೇಕು. ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರಿಗೆ ಮನವಿ ಮಾಡಿದ್ದೇವೆ. ಹೆಸರು ನಾಮಕರಣ ಮಾಡದಿದ್ದರೆ ಉಗ್ರ ಹೋರಾಟ ಮಾಡಲಾಗುವುದು ಅಂತ ಎಚ್ಚರಿಕೆ ನೀಡಿದರು.
ಇವತ್ತು ಕರೆದಿರೋ ಉದ್ದೇಶ, ನಾವು ಎಷ್ಟೇ ಹೋರಾಟ ಮಾಡಿದ್ರೂ ಏನೂ ಪ್ರಯೋಜನ ಆಗ್ತಾಯಿಲ್ಲ. ಸಣ್ಣ ಪುಟ್ಟಗಳು ಯಶಸ್ವಿ ಆಗ್ತವೆ ಸರ್ಕಾರದಲ್ಲಿ. ಅದಕ್ಕೆ ಒಂದು ಕದಂಬ ಕನ್ನಡ ಸೈನ್ಯ, ಕರ್ನಾಟಕ ರಾಜ್ಯ ಪಂಡಿತ ಪುಟ್ಟರಾಜ ಗವಾಯಿಗಳ ರೈತ ಸಂಘ, ಕಿಸಾನ್ ಸಂಘ, ಕದಂಸ ಸ್ವಾಭಿಮಾನಿ ಕೃಷ್ಣಪ್ಪ ಬಣ ಮತ್ತು ಇನ್ನೊಂದು ಕನ್ನಡ ಪರ ಸಂಘಟನೆ, ಒಟ್ಟು 5 ಸಂಘಟನೆಗಳು ನಾವು ಕುಂತು ಯೋಚನೆ ಮಾಡಿ ಒಂದು ರೂಪರೇಖೆ ಮಾಡಿದ್ದೀವಿ. ಒಂದು ಕನ್ನಡ ನಾಡು ನುಡಿ ಬಗ್ಗೆ, ಕನ್ನಡಿಗರ ಬಗ್ಗೆ ಮತ್ತು ಕನ್ನಡ ರೈತರಿಗೆ ಆಯ್ತಾ ಇರುವಂಥ ಘನಘೋರ ಅನ್ಯಾಯಗಳ ಬಗ್ಗೆ ಒಂದು ರಾಜ್ಯಾದ್ಯಂತ ಚಳುವಳಿ ರೂಪದಲ್ಲಿ, ವಿಭಿನ್ನ ಚಳುವಳಿ ರೂಪದಲ್ಲಿ ಮಾಡಬೇಕು ಅಂತ ತೀರ್ಮಾನ ಮಾಡಿ ಇದಕ್ಕೆ ಅನೇಕ ಸಾಹಿತಿಗಳು, ಹೋರಾಟಗಾರರು ಎಲ್ಲರೂ ಕೂಡ ನಾವು ಅವ್ರ ಸಲಹೆ ಸಹಕಾರ ತೊಗೊಂಡಿದ್ದೀವಿ. ಬರೀ ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ನಾವು ಮಾಡ್ತಾ ಇರುವಂಥದ್ದು ನಾನು ಅನ್ನುವ ಪ್ರಶ್ನೆ ಅಲ್ಲ. ಆ ಕೆಲಸವನ್ನು ಮಾಡ್ತಾ ಇದ್ದೀವಿ. ಇವಾಗಲೇ ಒಂದು ಸುತ್ತು ಮಾಡಿದ್ದೀವಿ. ಜುಲೈ 1ನೇ ತಾರೀಕು 5ನೇ ತಾರೀಕಿಂದ ನಾವು ಈ ಕಾರ್ಯಕ್ರಮವನ್ನು ಮಂಡ್ಯ ಜಿಲ್ಲೆಯಿಂದ ಪ್ರಾರಂಭ ಮಾಡಿ ಅನಂತರ ಮೈಸೂರು ಜಿಲ್ಲೆ, ಹಾಸನ ಜಿಲ್ಲೆ, ಚಾಮರಾಜನಗರ ಜಿಲ್ಲೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ಸಿರ್ಸಿನಲ್ಲಿ ಪ್ರಥಮ ಒಂದು ಮತ್ತು ಹಾವೇರಿನಲ್ಲಿ ಒಂದು ಸುತ್ತು ಹೋರಾಟವನ್ನು ಪ್ರಾರಂಭ ಮಾಡಿದ್ವಿ. ಅನಂತರ 3 ತಿಂಗಳೊಳಗೆ ಇಡೀ ರಾಜ್ಯಾದ್ಯಂತ 31 ಜಿಲ್ಲೆಗಳಿಗೂ ಎಲ್ಲರ ಸಹಕಾರಗಳು ತಗೊಂಡು ಹೋರಾಟವನ್ನು ರೂಪಿಸಿದ್ವಿ. ಇದು ಮಾಡ್ತಾಯಿದ್ವಿ ಬಂಧುಗಳೇ. ಇಲ್ಲಿ ಭಾಳ ಮುಖ್ಯವಾಗಿ ಸಮಸ್ಯೆ ಆಯ್ತಾ ಇರೋದೇನು, ಎಲ್ಲದಕ್ಕೂ ನಿರಭಿಮಾನಿ ಕನ್ನಡಿಗರು, ನಿರಭಿಮಾನಿ ರಾಜಕಾರಣಿಗಳು, ನಿರಭಿಮಾನಿ ಸಾಹಿತಿಗಳು, ನಿರಭಿಮಾನಿ ನಟ ನಟಿಯರು, ನಿರಭಿಮಾನಿ ಅಧಿಕಾರಿಗಳು, ನೌಕರರು ಮತ್ತು ಸರ್ಕಾರ ವಿರೋಧ ಪಕ್ಷಗಳು, ಇವರೆಲ್ಲರೂ ಕೂಡ ಕನ್ನಡದ ಇಚ್ಛಾಶಕ್ತಿ ಇವ್ರಿಗೆ ಯಾರಿಗೂ ಇಲ್ಲ, ನಿರಭಿಮಾನಿ. ಇವ್ರನ್ನ ಜಾಗೃತ ಮಾಡಬೇಕು ಅನ್ನೋದು ಒಂದು ಹಿರಿಯರ ಸಲಹೆ. ಈ ನಿಟ್ಟಿನಲ್ಲಿ ನಾವು ಚಳವಳಿ ಹಮ್ಮಿಕೊಂಡಿದ್ವಿ. ಅದರಲ್ಲೂ ನಮಗೆ ಅನ್ಯಾಯ ತರೋದು ಕನ್ನಡ ನಾಡು, ಕನ್ನಡ ರೈತರಿಗೆ ಈ ವಿದ್ಯಾವಂತ ಕನ್ನಡಿಗರಿಂದನೇ. ಏನು ವಿದ್ಯಾವಂತರು ಕನ್ನಡಿಗರ ಅಧಿಕಾರಿಗಳಿದ್ದಾರೋ ಅವರು ನಮ್ಮ ಕನ್ನಡವನ್ನು, ಕನ್ನಡಿಗರನ್ನು ಕೀಳಾಗಿ ನೋಡುವಂಥ ಸಂಸ್ಕೃತಿನ ಬೆಳೆಸ್ಕೊ ಬಂದ್ಬಿಟ್ಟಿದ್ದಾರೆ. ಸಾಹಿತಿಗಳು, ಈಗ ಕನ್ನಡ ಸಾಹಿತ್ಯ ಪರಿಷತ್ತು ಇದುವರೆಗೂ ಚಳುವಳಿನ ತಾಯಿ ರೂಪದಲ್ಲಿ ತೊಗೊಳ್ಬೇಕು ಅಂತ ಹೇಳಿದ್ವಿ, ಅದು ತೊಗೊಳ್ಳಿಲ್ಲ. ಈಗ ಅವ್ರಿಗೆ ಮಂತ್ರಿ ಸ್ಥಾನನೂ ಕನ್ನಡಿಗರೇ ಕಿತ್ತಾಕಿದ್ದಾರೆ. ಈ ರೀತಿಯಾದಿ ಎಲ್ಲ ಜಿಲ್ಲೆಗೆ ಹೋದರೂ 2 ಭಾಗ 3 ಭಾಗ ಕನ್ನಡಿಗರು ಒಡೆದು ಆಳುವ ನೀತಿಯನ್ನು ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷರು ಮಾಡ್ತಾ ಇದ್ದಾರೆ. ಅವ್ರ ಪದ ಎಲ್ಲರೂ ಕೂಡ, ಅವರೆಲ್ಲರೂ ಕೂಡ ಸರ್ಕಾರದ ವಿರುದ್ಧ ಧ್ವನಿ ಎತ್ತಾ ಇಲ್ಲ. ಕಾರಣ ಏನು, ಸಮ್ಮೇಳನಕ್ಕೆ ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತದೆ, ಅದು ಲೂಟಿ ಹೊಡಿಬೇಕು ಅನ್ನುವಂಥ ಒಂದು ಗುರಿಯಿಂದ ಅಲ್ಲಿ ತಗೊಳ್ಳುವಂಥ ನಿರ್ಣಯ ಮಂಡ್ಯದಲ್ಲಿ ತಗೊಂಡ್ರು, ಯಾವುದೂ ಪಾಸಾಗಲಿಲ್ಲ. ಅದು ದೊಡ್ಡ ಮಟ್ಟದಲ್ಲಿ ಚಳುವಳಿ ಆಯಿತು. ಪ್ರತಿಯೊಂದು ಅವರು ಕನ್ನಡಕ್ಕೆ ಮೊದಲು ಹಿತಶತ್ರುಗಳಾಗಿದ್ದಾರೆ. ನಾಲ್ವಡಿ ಕೃಷ್ಣರಾಜ ಒಡೆಯರವರು, ವಿಶ್ವೇಶ್ವರಯ್ಯನವರು ಏನು ಸ್ಥಾಪನೆ ಮಾಡಿದರೋ ಅದು ಆಶೆಗೆ ಇವರು ಭಂಗ ತರುವಂಥ ಇವರು ಈ ಕೆಲಸ ಮಾಡ್ತಾವ್ರೆ. ಒಂದು ಕಡೆ ರಾಜಕಾರಣಿಗಳು ಅವರು ಮಾಡ್ತಾಯಿದ್ರೆ, ಒಬ್ಬ ಸರ್ಕಾರ ಹೇಳ್ತದೆ ಕನ್ನಡಿಗರಿಗೆ ಮೀಸಲು ಕೊಡ್ತೀವಿ ಅಂತ ಹೇಳ್ತಾರೆ, ಇನ್ನೊಬ್ಬರು ಕನ್ನಡಿಗರಿಗೆ ಆದ್ಯತೆ ಕೊಡ್ತೀವಿ ಅಂತ ಅವ್ರು ಹೇಳ್ತಾರೆ. ಯಾವುದನ್ನೂ ಕೂಡ ಇವರು ಕಾರ್ಯರೂಪಕ್ಕೆ ತರ್ತಾ ಇಲ್ಲ. ಎಲ್ಲ ಪತ್ರಿಕೆಯಲ್ಲಿ ಮಾತ್ರ ಇದೆ. ನಾವು ಕೇಳ್ತಾ ಇರೋದು 2017ರಲ್ಲಿ ಇಂದಿನ ಮುಖ್ಯಮಂತ್ರಿ, ಅಂದಿನ ಮಾಜಿ ಮುಖ್ಯಮಂತ್ರಿ ಆಗಿದ್ದರು ಸಿದ್ದರಾಮಯ್ಯನವ್ರಿಗೆ ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿ ಅನ್ನು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದಂಥ ಅಧ್ಯಕ್ಷರು ಸಿದ್ದರಾಮಯ್ಯನವರು, ಗೊರೂರು ಚನ್ನಬಸಪ್ಪ, ಅನೇಕ ಹಿರಿಯರು ಸಲ್ಲಿಸಿದ್ರು. ಅದು ಒಂದು ಕಾರ್ಯರೂಪಕ್ಕೆ ವಿಧಾನಸೌಧ 2 ಸದನಗಳಲ್ಲಿ ಮಂಡನೆ ಮಾಡಿ ಕಾಯ್ದೆಯಾಗಿ ಜಾರಿಗೆ ತರೋಕ್ಕಾಗ್ತಾ ಇಲ್ಲ ಇವ್ರ ಕೈಲಿ.
ಇದು ಒಂದು ದೊಡ್ಡ ಸಮಸ್ಯೆ ಆಗಿದೆ ಬಂಧುಗಳೇ. ಇಡೀ ನಾನು ಒಂದು ಕಳಸರನ್ನು ಹೇಳಿದೆ ನಿಮಗೆ, ನೀವು ಹೇಳಿದ್ರೆ ನಮ್ಗೆ ಸಲಹೆ ಕೊಟ್ರಿ. ಬರೀ ಬೆಂಗಳೂರಲ್ಲ, ಉತ್ತರ ಕರ್ನಾಟಕದಲ್ಲೂ ಹುಬ್ಬಳ್ಳಿ ಧಾರವಾಡದಲ್ಲೂ ಇದೆ. ಏನು ಸರ್ ನೀವು ಹೇಳಿದ್ರೆ, ಇಲ್ಲೂ ಖಾಸಗಿಯವರದ್ದು ದರ್ಬಾರು ಪರಭಾಷಿಕರು ನಡೀತಾ ಇದೆ ಅನ್ನುವಂಥ ಅಭಿಪ್ರಾಯ ನೀವು ಮತ್ತು ಬಾಗಲಕೋಟೆ ಜಿಲ್ಲೆಯಲ್ಲೂ ಆ ವಿಚಾರನ ಬೆಳಕಿಗೆ ತಂದರು. ಇವೆಲ್ಲ ನಡೀತಾ ಇದೆ. ಭಾಳ ನೋವಾಗ್ತಾಯಿದೆ. ಎಲ್ಲದವೇ ನಮ್ಮನ್ನು ಕೀಳಾಗಿ ನೋಡ್ತಾರೆ, ನಮ್ಮನ್ನು ಯಾರೂ ತಗೊಳ್ಳಿಲ್ಲ. ಡಾಕ್ಟರ್ ಸರೋಜಿನಿ ಮಹಿಷಿ ಪರಿಷ್ಕೃತ ವರದಿಯನ್ನು ತಗೊಬಂದರೆ ಅಲ್ಲಿ ಕೆಲವು ಅಂಶಗಳನ್ನ ಕೊಟ್ಟಿದ್ದೀನಿ, ಯಾವ್ಯಾವುದಕ್ಕೆ ಎಷ್ಟು ಉದ್ಯೋಗ ಕೊಡ್ತಾರೆ ಅಂತ. ಆ ಅಂಶಗಳ ಪ್ರಕಾರ IT BT ಆಗ್ಬೋದು, ಎಲ್ಲದರಲ್ಲೂ ಕನ್ನಡಿಗರಿಗೆ ಉದ್ಯೋಗ ಸಿಗುತ್ತೆ. ಯಾಕೆ ಪರಭಾಷಿಕರು ತಗೋತಾರೆ ಅಂದರೆ ಕಡಿಮೆ ಸಂಬಳ, ಜಾಸ್ತಿ ದುಡ್ಡು, ಜಾಸ್ತಿ ಕೆಲಸ ಮಾಡಿಸ್ಬೋದು ಅನ್ನುವ ಉದ್ದೇಶಕ್ಕೆ ಕಾರ್ಮಿಕರನ್ನು ಕೂಡ ಎಲ್ಲ ಪೌರ ಕಾರ್ಮಿಕ ಎಲ್ಲರೂ ತೊಗೊಂಡಿದ್ದಾರೆ. ಇನ್ನೊಂದು ಕಡೆ ಅಕ್ರಮ ವಲಸಿಗಾರರು ಬಾಂಗ್ಲಾದೇಶದವರೇ ಇವತ್ತು ಮಂಡ್ಯದಲ್ಲಿದ್ದಾರೆ. ಅವ್ರಿಗೆ ಆಧಾರ್ ಕಾರ್ಡ್ ಕೊಟ್ಟಿದ್ದಾರೆ ನಮ್ಮ ಸರ್ಕಾರಿ ನೌಕರರು. ದುಡ್ಡು ಕೊಟ್ಟರು ಸಾಕು, 10,000 ಕೊಟ್ಟರೆ ಆಧಾರ್ ಕಾರ್ಡು, ಗುರುತಿನ ಚೀಟಿ ಅವ್ರಿಗೆ ಈಗಾಗಲೇ ಕೊಟ್ಟಿದ್ದಾರೆ. ಎಲ್ಲ ಜಿಲ್ಲಾ ಕೇಂದ್ರಗಳಲ್ಲೂ ಕೊಟ್ಬಿಟ್ಟಿದ್ದಾರೆ. ಈ ಪರಿಸ್ಥಿತಿ ಇದೆ ನಮ್ಮ ಅಧಿಕಾರಿಗಳೇ. ಅದಕ್ಕೆ ನಾನು ನಿರಭಿಮಾನಿ ಅಧಿಕಾರಿಗಳು, ನೌಕರರು ದುಡ್ಡು ಕೊಟ್ಟರೆ ಈ ದೇಶನೇ ನಾಡನೆ ಮಾರುವಂಥ ಪರಿಸ್ಥಿತಿ ಅಧಿಕಾರಿಗಳಲ್ಲಿದೆ ಬಂಧುಗಳೇ. ಆಮೇಲೆ ಸರ್ಕಾರ 60% ಭಾಗ ಕನ್ನಡ ಪರ ಹೋರಾಟಗಾರರಿಗೆ ಮಣಿದು 60% ಭಾಗ ನಾಮಫಲಕ ಹಾಕಬೇಕು ಅಂದ, ಅದನ್ನೂ ಕಾರ್ಯರೂಪಕ್ಕೆ ತರಲಿಲ್ಲ. ಕರ್ನಾಟಕದಲ್ಲಿ ಉತ್ಪನ್ನ ಆಗುವ ಎಲ್ಲ ಪ್ಯಾಕೆಟ್ ಮೇಲೆ ಕನ್ನಡ ಮುದ್ರಣೆ ಮಾಡಬೇಕು ಅಂದರೆ ಅದು ಕಾರ್ಯರೂಪಕ್ಕೆ ತರಲಿಲ್ಲ. DK Shivakumar Kannada ಪರಭಾಷೆ ಕನ್ನಡ ಪಾಠ ಮಾಡ್ತೀವಿ, ಕಲಿಸ್ತೀವಿ, ಅದೂ ಮಾಡಿ ಯಾವುದೇ ಕೆಲಸವನ್ನು ಮಾಡ್ತಾಯಿಲ್ಲ. ಈಗ ನಾನು ಮೊನ್ನೆ ಹೋದಾಗ ನನಗೆ ಆಯಿತು ಉದಾಹರಣೆ, ಮಂಡ್ಯದಲ್ಲಿ ಗಲಾಟೆ ಆಯಿತು. ಅವಾಗ ಒಂದು ಘಟನೆ ನಡೀತು ಬಂಧುಗಳೇ. ನಾನು ಗದಗ ಕೊಡಿ ಅಂತ ಕೇಳಿದೆ. ಅವನಿಗೆ ಇದು ಕನ್ನಡ ಬರೋಲ್ತು, ನನಗೆ ಹಿಂದಿ ಬರೋಲ್ತು. ಕೊನೆಗೆ ಅವನು ಏನು ಮಾಡ್ದ ಅಂತ ನನಗೆ ಅರ್ಥ ಆಗಲಿಲ್ಲ. 4 ಅರ್ಧಾಗ್ತ ಬರ್ದ, ಅವನೇನೋ ಕಾರಣ ಕೊಟ್ಟ. ಕೊನೆಗೆ ನಾನು ಸ್ಪಷ್ಟವಾಗಿ ಹೇಳಿದೆ ಅವನಿಗೆ, ಒಂದು ನಮ್ಮ ಮಂಡ್ಯ ಭಾಷೆಯಲ್ಲೂ ಹೇಳಿದೆ ಗೊತ್ತು. ಆಮೇಲೆ ಯಾರೋ ಒಬ್ಬರು ಬಂದು ಅವರು ಕರೆಕ್ಟಾಗಿ ಹೇಳಿದ್ರು. ಇನ್ನೊಂದನ್ನು ಏನು ಮಾಡಿದ್ದಾನೆ, RCಗೆ ಹಾಕ್ಬಿಟ್ಟವನೆ. ಆ ಕಡೆಯಿಂದ ಬರುವಾಗ ಬಾದಾಮಿದು RCಗೂ ಹಾಕ್ಬಿಟ್ಟವನೆ. ಅಂದರೆ ನಾವು ಎಲ್ಲಿ ಹೋಗ್ಬೇಕು ಏನೋ ಸ್ಪಷ್ಟವಾಗಿ ಗೊತ್ತಿಲ್ಲ, ಅಥವಾ ಇಂಗ್ಲೀಷು ಸ್ಪಷ್ಟವಾಗಿ ಗೊತ್ತಿಲ್ಲ ಅವನಿಗೆ, ಬರೀ ಹಿಂದಿಲಿ ಹೇಳ್ಬೇಕು ನಾವು.
ಅವನೇ ನಮ್ಗೆ ಹೇಳ್ತಾನೆ ಹಿಂದಿ ಮಾತಾಡಿ. ಆ ಪರಿಸ್ಥಿತಿ ಎಲ್ಲ ಕಡೆ ನಿರ್ಮಾಣ ಆಗಿ ಕೇಂದ್ರ ಕಚೇರಿ, ಬ್ಯಾಂಕ್ಗಳಲ್ಲಿ ಇವತ್ತು ಅನುಭವಿಸ್ತಾ ಇದ್ದೀವಿ. ಇದು ಒಂದು ರೀತಿಯ ಕೇಂದ್ರ ಸರ್ಕಾರ ಹಿಂದಿನ ಏರಿ ಆ ಕೆಲಸವನ್ನು ಮಾಡಬೇಕು. ನಮ್ಮ ರಾಷ್ಟ್ರಕವಿ ಕುವೆಂಪು ಹೇಳಿದ್ರು, ಅವಾಗಲೇ ಹೇಳಿದ್ದಾರೆ, ತ್ರಿಭಾಷೆ ಸೂತ್ರ ತ್ರಿಶೂಲ ಇದ್ದಂಗೆ ನಮಗೆ ಭಾಳ ಸಂಕಷ್ಟ ಆಗತ್ತೆ ಅಂತ. ನಮ್ಮ ಸರ್ಕಾರನೂ ಇಚ್ಛಾಸಕ್ತಿ ಇಲ್ಲ, ನಮ್ಮ ಕನ್ನಡ ಪರ ಸಂಘಟನೆಗಳು ಹೋರಾಟ ಮಾಡ್ತಾವೆ. ಈ ಎಲ್ಲ ಪರಿಸ್ಥಿತಿನೂ ನಾವು ಅವಲೋಕನ ಮಾಡಿದಾಗ ಕನ್ನಡ ರೈತರ ಬಗ್ಗೆ ನಮ್ಮ ಪಂಡಿತ ನಮ್ಮ ಅಧ್ಯಕ್ಷರು ಮತ್ತು ಗವಿಸಿದ್ದಯ್ಯನವರು ಮಾತಾಡ್ತಾರೆ ಬಂಧುಗಳೇ. ಇಲ್ಲಿ ಎಲ್ಲದಕ್ಕೂ ಹೋರಾಟ ಮಾಡುವಂಥ ಅನಿವಾರ್ಯ ಪರಿಸ್ಥಿತಿ ನಾವು ಬಂದ್ಬಿಟ್ಟಿದೆ. ಈಗ ಉದಾಹರಣೆಗೆ ವಿಶ್ವವಿದ್ಯಾನಿಲಯಗಳು ಒಂದೆರಡು ಮೂರು ಸಣ್ಣ ತಪ್ಪಾಗಿದೆ, ಇದರಲ್ಲಿ ಒಂದೆರಡು ಮೂರು ಸಣ್ಣ ತಪ್ಪಾಗಿದೆ. ಅದು ವಿಶ್ವವಿದ್ಯಾನಿಲಯಗಳು ಮುಚ್ಚಬೇಕು ಅಂತ ಬಂದಾಗ ಬೃಹತ್ ಹೋರಾಟ ಆಯಿತು, ಅದನ್ನು ನಿಲ್ಲಿಸಿದ್ದಾರೆ. ಎಲ್ಲದಕ್ಕೂ ಹಣ ಇಲ್ಲ ಹಣ ಇಲ್ಲ ಅಂತಾರೆ. ನಾವೇನು ಮಾಡ್ತಾಯಿದ್ವಿ, ಡಾಕ್ಟರ್ ಪರಿಷ್ಕೃತ ವರದಿಯನ್ನು ಸರೋಜಿನಿ ಮಹಿಷಿನ ಗ್ಯಾರಂಟಿ ಯೋಜನೆಗೆ ಸೇರಿಸ್ಬಿಡಿ ಅನ್ನುವಂಥ ಒಂದು ಯೋಚನೆಗಳನ್ನ ಮಾಡ್ತಾಯಿದ್ವಿ ಜನಗಳಿಗೆ. ಇಲ್ಲಿ ಸಮಸ್ಯೆ ಅಂದರೆ ಯಾರೂ ಕೂಡ ಇಚ್ಛಾಶಕ್ತಿಯಿಂದ ಹೋರಾಟವನ್ನು ನಾವು ಮಾಡ್ತಾಯಿಲ್ಲ. ನನ್ನೂ ಸೇರಿ ಹೇಳ್ತಾ ಇರೋದು, ನಾವು ಬರ್ತೀವಿ, ಪ್ರಚಾರ ಮಾಡ್ತೀವಿ, ನೀವು ಮಾಧ್ಯಮದಲ್ಲಿ ಪ್ರಕಟ ಮಾಡ್ತೀರಿ ಮತ್ತು ಮನವಿ ಕೊಡ್ತೀವಿ, ಹೊರ್ಟೋಯ್ತೀವಿ ಅಷ್ಟೇ ನಮ್ಮದು. ಅದು ಏನಾಯಿತು ಅಂತ ಕೇಳುವಂಥ ಸೌಜನ್ಯಗಳು ನಮ್ಮಲ್ಲೂ ಇಲ್ಲ. ಹೋಗಿ ತಿರ್ಗಾದನ್ನು ತಪಾಸಣೆ ಮಾಡಿ ಮಾಡಲಿಲ್ಲ. ಆದರೆ ನಾವು ಒಂದು 5 ಸಂಘಟನೆಗಳು ಬಹಳ ಬೃಹತ್ತು ವಿಶ್ವವಿದ್ಯಾನಿಲಯಗಳು ಮಾಡಿದಾಗ ಅದು ಸರ್ಕಾರದಿಂದ ಏನಾಗಿದೆ ಅನ್ನೋದು ನಮಗೆ ವರದಿಯನ್ನು ಕೊಟ್ಟಿದ್ದಾರೆ. ಮಂಡ್ಯ ವಿಶ್ವವಿದ್ಯಾನಿಲಯ ಬೃಹತ್ ಚಳುವಳಿ ಮಾಡಿದ್ವಿ, ಅದು ನಿಲ್ಲಿಸಿ ಅದಕ್ಕೂ ದಾಖಲಾತಿ ತೊಗೊಂಡಿದ್ದೀವಿ. ಪ್ರತಿಯೊಂದಕ್ಕೂ ನಾವು ಹೋಗಿ ಜಿಲ್ಲಾಧಿಕಾರಿಗಳ ಮುಖಾಂತರ ಗಲಾಟೆ ಮಾಡಿ ಮನವಿ ತಗೊಳ್ಳುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಈ ಪರಿಸ್ಥಿತಿಗಳನ್ನ ನಾವೆಲ್ಲ ತೊಗೊಂಡು ಯಾವ ಸಮಸ್ಯೆ ಇಲ್ಲ ಕನ್ನಡ ನಾಡಿನಲ್ಲಿ ಅನ್ನುವಂಥ ಪರಿಸ್ಥಿತಿ ಇದೆ ಬಂಧುಗಳೇ. ಮತ್ತು ನಮ್ಮ ಕನ್ನಡಿಗರು ಕೂಡ ನಾವು ಬಡ್ಕತಾ ಇರ್ತೀವಿ, ಕನ್ನಡ ಭಾಷೆ ಅಭಿಮಾನ ನಮ್ಮಲ್ಲೂ ಇಲ್ಲ. ನಾವು ವಾಟಾಳ್ ನಾಗರಾಜ್ ಅವ್ರಿಗೆ ನಿಮ್ಮ ಮುಖಾಂತರ ಒಂದು ಹೊಸ ವಿಶೇಷವಾಗಿ ಮನವಿ ಮಾಡ್ತಾಯಿದ್ವಿ. ಏನು ಅಂದರೆ ಗದಗ ಜಿಲ್ಲೆ ಯಾಕೆ ಅಂದರೆ ಗದಗ ಆಯ್ಕೆ ಮಾಡಿದ್ವಿ ಪ್ರಥಮ ಅಂದರೆ ಮುಖಸ್ತುತಿ ಮಾಡ್ತೀನಿ ತಪ್ಪು ತಿಳ್ಕೊಬೇಡೋದು. ಈ ನೆಲದಲ್ಲಿ ನಾವು ಮಾಡುವಂಥ ಚಳುವಳಿಗಳು, ಅನೇಕ ಚಳುವಳಿಗಳು ಒಂದು ರೂಪ ಒಂದು ಯಶಸ್ವಿ ಬಂದಿದೆ ಬಂಧುಗಳೇ. ಯಾವ್ದು ಹೇಳಿ, ಡಾಕ್ಟರ್ ಸರೋಜಿನಿ ಮಹಿಷಿ ಇಲ್ಲಿ ಪ್ರಥಮ ಮಾಡಿದ್ವಿ ನಾವು. ವಿಧಾನಸೌಧದಲ್ಲಿ ಚರ್ಚೆಯಾಗಿ ನನಗೆ ಅಧಿಕೃತ ದಾಖಲಾತಿನೂ ಬಂದಿದೆ. ಆಗಿನ ಪ್ರಾಧಿಕಾರ ಸಿದ್ದರಾಮಯ್ಯನವರು ಅವರು ಕೊಟ್ಟಿದ್ದಾರೆ, ಚಂದ್ರು ಕೊಟ್ಟಿದ್ದಾರೆ, ಎಲ್ಲರೂ ನನಗೆ ಸರ್ಕಾರದಲ್ಲಿ ಕ್ಯಾಬಿನಲ್ಲಿ ಇಟ್ಟಿದ್ದಾರೆ ಹೋರಾಟವನ್ನು ನಮ್ಮನ್ನು. ಆಮೇಲೆ ನೀವು ಮಾಡಿದಂಥ ಒಂದು ಕಪ್ಪದ ಗುಡ್ಡದ ವಿಚಾರ ಅದು ನಿಲ್ತೋಗುತ್ತೆ.
ಅದರಿಂದ ಈ ಭೂಮಿನ ಪ್ರಥಮವಾಗಿ ಆಯ್ಕೆ ಮಾಡ್ಕೊಂಡಿರೋ ಈ ಉದ್ದೇಶಕ್ಕೋಸ್ಕರ ನಾವು ಆಯ್ಕೆ ಮಾಡ್ಕೊಂಡಿದ್ದೀವಿ. ಬಂಧುಗಳೇ, ಇಲ್ಲಿ ನಮಗೆ ಭಾಳ ತೊಂದರೆ ಆಯ್ತಾ ಇರೋದು, ಭಾಳ ನೋವಾಗುತ್ತೆ. ಹರಿದು ಹಂಚು ಹೋಗಿದ ಕನ್ನಡಿಗರ ನಾಡನ್ನ ಒಂದು ಮಾಡ್ದ ಮಯೂರವರ್ಮನ್ನ ಪುತ್ಥಳಿಯನ್ನು ಮಾಡಿ ಅಂತ ಕೇಳ್ಕೊತಾ ಇದ್ವಿ, ಅದು ಖಂಡಿತ ಮಾಡ್ತಾಯಿಲ್ಲ. ಇಮ್ಮಡಿ ಪುಲಿಕೇಶಿ ಪುತ್ಥಳಿ ಮಾಡಿ ಅಂತ ಕೇಳ್ತಾ ಇದ್ವಿ, ಅದೂ ಮಾಡ್ತಾ ನಿರಂತರ 7 ವರ್ಷ ಎಲ್ಲರೂ ಹೋರಾಟ ಮಾಡ್ತಾಯಿದ್ದಾರೆ. ಇಮ್ಮಡಿ ಪುಲಿಕೇಶಿ ಬಗ್ಗೆ, ಇವಾಗ ಈ ಭೂಮಿ ಬಗ್ಗೆ, ಇಮ್ಮಡಿ ಪುಲಿಕೇಶಿ ಅಂದ್ರೇನು, ಅದರ ಬಗ್ಗೆ GC Chandrashekhar ಅಂತ ರಾಜ್ಯಸಭಾ ಸದಸ್ಯರು ಸಾಮಾಜಿಕ ಜಾಲತಾಣದಲ್ಲಿ ಅತಿ ಅದ್ಭುತವಾಗಿ ವಿವರಣೆಗಳನ್ನ ಕೊಟ್ಟು ಒಂದು ವಾತಾವರಣ ನಿರ್ಮಾಣ ಮಾಡಿದ್ದಾರೆ. ಅವರು ಕೂಡ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರಕ್ಕೆ ಒತ್ತಡ ತಂದಿದ್ದಾರೆ. ಈ ನಿಟ್ಟಿನಲ್ಲಿ ನಾವು ಕುಂತ್ಕೊಂಡು ಚಿಂತನೆ ಮಾಡಿದಾಗಲೂ ಕೂಡ ಆಯ್ತಾ ಇಲ್ಲ. ಈಗ ಉದಾಹರಣೆಗೆ ರಾಮದುರ್ಗ ರಸ್ತೆ ನೀವು ನೋಡಿರ್ಬೇಕು, ಮಾಡ್ತಾರೆ. ನಮಗೇನು SM Krishna ನಮ್ಮ ಜಿಲ್ಲೆಯವರೇ, ವಿರೋಧ ಇಲ್ಲ, ಅವ್ರ ಪ್ರತಿಮೆ ಮಾಡಿ ಅಂತ ಹೋರಾಟ ಅಲ್ಲೂ ಪ್ರಾರಂಭ ಆಗಿದೆ. ನಾವು ಹೇಳ್ತಾ ಇರೋದು, ನಾವು ಕನ್ನಡಿಗರು ಅಂತ ಗುರುತಾಗುವಂಥ ಏಕೈಕ ವ್ಯಕ್ತಿ ಮಯೂರವರ್ಮ ಮತ್ತು ಇಮ್ಮಡಿ ಪುಲಿಕೇಶಿ. ಅದು ಬಿಟ್ಟರೆ ನೃಪತುಂಗ ರಾಷ್ಟ್ರಕೂಟ, ನೃಪತುಂಗ ಚಕ್ರವರ್ತಿ, ಇವ್ರ ಪುತ್ಥಳಿ ಮಾಡೋಕ್ಕೆ ಒದ್ದಾಡ್ತಾವ್ರೆ. ಯಾವ ಪರಿಸ್ಥಿತಿ ಇದೆ ನಿಮ್ಮ ಗದಗ ನಗರ ನೋಡಿದ್ರೆ ನನ್ನ ಕಣ್ಣೀರು ಬಂದು ನನಗೆ ಸಂತೋಷ ಆಗುತ್ತೆ. ಒಂದು ಕಡೆ ನಮ್ಮ ಮಂಡ್ಯದಲ್ಲಿ ಅನ್ನದಾತರು ನಾಲ್ವಡಿ ಕೃಷ್ಣರಾಜ ಒಡೆಯರ್ನ 45 ವರ್ಷಗಳಿಂದ ಪ್ರತಿಮೆ ಮಾಡಿ ಅಂತ ಕೇಳ್ತಾ ಇದ್ದು ಇನ್ನೂ ಆಗಿದೆ. ಎಲ್ಲ ಇದೇನಾಗಿದೆ, ಯಾಕೆ ಪ್ರತಿಮೆಗಳು ಮಾಡಬೇಕು ಅಂತ ನೀವೇನ ಕೇಳಿದ್ರೆ ಅವ್ರು ನಮ್ಮ ಪ್ರತೀಕ ಜ್ಞಾಪನ ಮಾಡ್ಕೋಬೋದು. ಈಗ ನಮ್ಮ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವ್ರನ್ನ ಪ್ರತಿಮೆ ಮಾಡ್ತಾರೆ, ಅವ್ರನ್ನ ನೆನೆಸ್ಕೋತೀವಿ ನಾವು, ಅವ್ರ ಸ್ಮರಣೆ ಮಾಡ್ತೀವಿ. ಅದೇ ರೀತಿಯಾಗಿ ಮಯೂರವರ್ಮ ಮತ್ತು ಇಮ್ಮಡಿ ಪುಲಿಕೇಶಿ ನೃಪತುಂಗ ಚಕ್ರವರ್ತಿಗಳನ್ನ ವಿಧಾನಸೌಧದ ಮುಂದೆ ಅವ್ರ ಪ್ರತಿಮೆ ಈಗ ಭುವನೇಶ್ವರಿ ಮಾಡಿದ್ದಾರೆ, ಸ್ವಾಗತ ಮಾಡೋಣ. ಅದೇ ರೀತಿ ಮಾಡಿದಾಗ ಈ ರಾಜಕೀಯ ನಾಯಕರುಗಳದ್ದು ಬೇಡ, SM Krishna ಅವ್ರದ್ದು ಇನ್ನೊಬ್ರದ್ದು ಬೇಡ, ಇವ್ರದ್ದು ವಿಧಾನಸೌಧ ಬಂದು ಮಾಡಬೇಕು ಅಂತ ವಿನಂತಿಸ್ಕೊಳ್ತಾ, ಭಾಳ ಮುಖ್ಯವಾಗಿ ವಾಟಾಳ್ ನಾಗರಾಜ್ ಅವ್ರಿಗೊಂದು ಮನವಿ ಮಾಡ್ತಾಯಿದ್ವಿ. ಎಲ್ಲ ಸಮಸ್ಯೆಗಳಿಗೂ ಕರ್ನಾಟಕ ಬಂದ್ ಬಂದ್ ಅಂತ ನೀವು ಕರೆ ಕೊಡ್ತೀರಿ. ನೀವು ಕನ್ನಡ ಸೇನೆ ಗೋವಿಂದರಾಜು ರಾಜ್ಕುಮಾರ್ ದಯಮಾಡಿ ನಿಲ್ಲಿಸಿ, ವಿಧಾನಸೌಧ ಬಂದ್ಗೆ ಕರೆ ಕೊಡಿ. ನಿಮಗೆ ನಿಜವಾದ ಕನ್ನಡ ಇಚ್ಛಾಶಕ್ತಿ ಇದ್ದರೆ ನಾವೆಲ್ಲರೂ ಬರ್ತೀವಿ, ಕನ್ನಡ ಪರ ಸಂಘ ಎಲ್ಲರೂ ಸೇರಿಸಿ ನಾರಾಯಣಗೌಡರ ಹತ್ರ ಕುಂತ್ಕೊಂಡು ಮಾತಾಡಿ, ಪ್ರವಿ ಎಲ್ಲರನ್ನೂ ಜೋಡಿಸ್ಕೊಂಡು ತೊಗೊಂಡೋಗಿ ನಾವೆಲ್ಲ ಸಣ್ಣ ಪುಟ್ಟ ಕನ್ನಡ ಪರ ಸಂಘಟನೆಗಳ ಜೊತೆಗೂಡಿ ಬೃಹತ್ ಒಂದು ವಿಧಾನಸೌಧ ಬಂದ್ ಮಾಡಿದ್ರೆ ನಮ್ಗೆ ಅಲ್ಲಿ ಭಾಳ ಮುಖ್ಯ ಆಗುತ್ತೆ. ಕರ್ನಾಟಕ ಬಂದ್ ಮಾಡೋದಕ್ಕೆ ಬೇಡ, ಈಗ ವಿಧಾನಸೌಧ ಬಂದ್ ಮಾಡಬೇಕು. ಆ ಕೆಲಸವನ್ನು ವಾಟಾಳ್ ನಾಗರಾಜ್ ಮಾಡೋಕ್ಕಾಗತ್ತಾ, ಮಾಡಬೇಕು ಅಂತ ನಾವು ಈ ನಿಮ್ಮ ಮೂಲಕ ಪ್ರಥಮವಾಗಿ ಆಗ್ರಹ ಮಾಡ್ತಾಯಿದ್ವಿ. ಇದುವರೆಗೂ ಯಾರೂ ಕೇಳಿರಲಿಲ್ಲ ವಿಧಾನಸೌಧ ಬಂದ್ ಮಾಡಿ ಅಂತ. ಮಾಡಿ ಅವರು, ನಾವೆಲ್ಲ ಬೆಂಬಲ ಕೊಡ್ತೀವಿ.
ಎಲ್ಲರೂ ಬರ್ತೀವಿ, ಎಲ್ಲ ಕನ್ನಡ ಪರ ಸಂಘಟನೆಗಳು, ದಲಿತ ಸಂಘಟನೆ ಎಲ್ಲ ಈಗ ನೋಡಿ, ಕದಂಬ ಸೈನ್ಯ ಜೊತೆಗೆ ಭಾರತೀಯ ಕಿಸಾನ್ ಸಂಘ, ಪಂಡಿತ ಪುಟ್ಟರಾಜ ಗವಾಯಿಗಳ ಸಂಘ, ಇನ್ನೊಂದು ದಲಿತ ಸಂಘ ಸ್ವಾಭಿಮಾನಿ ಕೃಷ್ಣ ಪರಮಾತ್ಮ, ಇನ್ನೊಂದು ಕರ್ನಾಟಕ ವೇದಿಕೆ, ಕನ್ನಡ ಸಂಘ, ಕರುನಾಡು ವೇದಿಕೆ, ಎಲ್ಲರೂ ಜೊತೆಗೂಡಿ ಕೆಲಸ ಮಾಡ್ತಾಯಿದ್ದೀವಿ. 8 ಸಂಘಟನೆಗಳು. ಇಲ್ಲಿ ಯಾರು ನಾನು ನಾನು ಅನ್ನೋದು ಎಲ್ಲರನ್ನು ಜೋಡಿಸ್ಕೊಂಡು ಕೆಲಸ ಮಾಡುವಂಥ ಸಂಘಟನೆ ನಾವು ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಬಂಧುಗಳೇ.
ಇವತ್ತು ನಮ್ಮ ರೈತರ ಬಾಳ್ವೆಗಳನ್ನು ಹೇಗಾಗೈತಿ ಅಂದ್ರೆ ಬೂದಿ ಮುಚ್ಚಿದ ಕೆಂಡಾದಂಗಾಗೈತಿ. ಇವತ್ತು ಮೊನ್ನೆ ಬೆಣ್ಣೆ ಹಳದಾಗ ದೊಡ್ಡ ಮಳೆ ಬಂದು ಅಪಘಾತಕ್ಕೀಡಾಗಿ ನಮ್ಮ ರೈತರ ಹೊಲ ಕೊಚ್ಚಿಕೊಂಡು ಹೋದರೂ ಕೂಡ ಅದಕ್ಕೆ ಯಾರು ಕೂಡ ಅದನ್ನು ನೆದರೆತ್ತಿ ನೋಡಿದಂಥ ವಿಚಾರಗಳನ್ನು ಮಾಡಿದರು. ಇವತ್ತು ಎಲ್ಲರ ಒಂದಿವತ್ತ ಮೊನ್ನೆ ಒಂದು ವಿಮಾನ ಅಪಘಾತದಿಂದ ಆಗಿದ ತಕ್ಷಣದ ಅವರಿಗೆ ಪರಿಹಾರ 25 ಲಕ್ಷ ಅಂತ ಪರಿಹಾರ ಕೊಟ್ಟವ್ರಿಗೆ.
25
ನಮ್ಮ ರೈತಗೆ ಅದೇ ಇದ್ರೊಳಗೆ ನಮ್ಮ ರೈತಗೊಂದು ಯಾವ್ದಾರ ಆಕ್ಸಿಡೆಂಟ್ ಆಗಲಿ, ಒಂದು ಯಾವ್ದಾರ ಬಾವಿ ಬೀಳಲಿ, ಇವತ್ತು ಸಾಲ ಸೂಲ ಮಾಡಿದ್ರಿಂದ ಒಂದು ಉರುಳು ಹಾಕ್ಕೊಂಡಿರಲಿ, ಒಂದು ಎಣ್ಣೆ ಕುಡಿಲಿ, ಏನಾದರೂ ಕೂಡ ಆ ಪರಿಹಾರಕ್ಕೆ ಜಲ್ದಿ ಬಂದು ರೈತ ನಿನಗೆ ಏನಾಗೈತಿ ಅಂತ ಕೇಳುವಂಥ ಯೋಗ್ಯತೆ ಕೂಡ ಇವರಲ್ಲಿ ಇಲ್ಲ. ಅಂದಾಗ ನಮ್ಮ ರೈತ ಇವತ್ತು ಏನಾಗ್ಯಾನಂದ್ರೆ ಭಾಳ ಕೀಳ ಮಟ್ಟಿಗೆ ಬಂದನ. ಎಲ್ಲರಿಗೂ ಪರಿಹಾರ ಕೊಡ್ತಾರೆ, ನಮ್ಮ ರೈತಗೆ ಯಾಕೆ ಪರಿಹಾರ ಕೊಡೋದಿಲ್ಲ?
ಬೆಳೆ ನಷ್ಟ
ಉಣ್ಣುವ ಅನ್ನ ಉಣ್ಣುವ ಯಾರ್ದು ಅನ್ನ ಯಾರ್ದು? ಅನ್ನದಾತ. ಅನ್ನ ಹೊಲದಲ್ಲಿ ಹಗಲು ರಾತ್ರಿ ಕಷ್ಟ ಬಿಟ್ಟು ದುಡಿದು ಎಲ್ಲರಿಗೂ ಅನ್ನ ಕೊಡುವಂಥ ಇಂಥ ರೈತನಿಗೆ ಮಾತ್ರ ಇವರು ಯಾವುದೂ ಸಹಕಾರ ನೀಡುವುದಿಲ್ಲ. ನಮಗೆ ರೈತನ ಮಕ್ಕಳಿಗೆ ಯಾಕೆ ನಮ್ಗೆ ಇವತ್ತ ಅನ್ನ ಭಾಗ್ಯ ಹೆಂಗೆ ಕೊಡ್ತಾರ, ಇವತ್ತ ಮಹಿಳೆಯರಿಗೆ ಹೆಂಗೆ ಇವತ್ತ ಎಲ್ಲವೂ ಒಂದು ಇದನ್ನು ಮಾಡಿಕೊಟ್ಟಾರ. ಅದೇ ಪ್ರಕಾರವಾಗಿ ನಮ್ಮ ರೈತಗೆ ಇವತ್ತ ಒಂದು ಬೆಳೆ ಹಾನಿಯಾಗಿರ್ಬೋದು, ಬೆಳೆ ವಿಮೆ ಆಗಿರ್ಬೋದು, ಯಾವುದಾದ್ರೂ ಕೂಡ ಇವತ್ತಿಗೆ 5 ವರ್ಷ ಆಯಿತು, ಅಲ್ಲಿಂದ ಇಲ್ಲಿವರೆಗೂ ಯಾವುದು ನಮ್ಮ ರೈತಗೆ ಇವತ್ತ ಬರುವಂಥ ಸ್ಥಿತಿ ಒಳಗಿಲ್ಲ. ಮತ್ತು ಮೇಲಾಗಿ ಇವತ್ತ ನಮ್ಮ ಗದಗಿನ ಇವತ್ತು ಹುಬ್ಬಳ್ಳಿ ಒಳಗೆ ಸ್ಟೇಷನ್ ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಹೆಸರು ಹೆಂಗೆ ನಾಮಕರಣ ಆಯ್ತು, ಹಂಗೆ ನಮ್ಮ ಗದಗಿಗೆ ಗದಗಿನ ಗಂಧರ್ವ ಶ್ರೀ ಪಂಡಿತ ಪುಟ್ಟರಾಜ್ ಅವರ ಹೆಸರು ಇವತ್ತ ಗದಗಿನ ಸ್ಟೇಷನಿಗೆ ಆಗ್ಬೇಕಂತೇಳಿ
ನಾವೆಲ್ಲರೂ.
ನಾವು ಎಲ್ಲರೂ ಸೇರಿ, ಎಲ್ಲ ಕನ್ನಡಪರ ಸಂಘಟನೆದವರು ಸೇರಿ ನಾವು ಎಲ್ಲರೂ ಇವತ್ತು ಆ ಒಕ್ಕಟ್ಟಿನಿಂದ ನಾವು ಇವತ್ತು ಅವರಿಗೆ ವಿನಂತಿಯಿಂದನೂ ಕೇಳ್ಕೊಂಡಿವಿ, ನಾವು ಮನವಿ ಮಾಡಿ ಕೇಳ್ಕೊಂಡಿವಿ. ಒಂದು ವೇಳೆ ಅಕಸ್ಮಾತ್ ಇದು ಆಗದೆ ಇದ್ದಿದ್ದ ಕರೆವಾಗಿತ್ತಂದ್ರೆ ಇದಕ್ಕಿಂತ ಪೂರ್ವದೊಳಗೆ ನಾನು ಆ ಜಿಲ್ಲಾದ್ಯಂತ ಅಜ್ಜರಿಗೆ ಭಾರತ ರತ್ನ ಪ್ರಶಸ್ತಿ ಮರಣಾನಂತರ ಕೊಡ್ರಿ ಅಂತೇಳಿ ಸತತವಾಗಿ ನಾನು 2 ವರ್ಷ ಹೋರಾಟವನ್ನು ಇದ್ರ ಸಲುವಾಗಿ ಶ್ರಮಪಟ್ಟು ಮಾಡೀನಿ. ಮತ್ತು ನಾನು ಅಜ್ಜರ ಸಲುವಾಗಿ ಈ ಸ್ಟೇಷನನ್ನು ನಾಮಕರಣ ಮಾಡಿ ಅಂತೇಳಿ ಸತತವಾಗಿ 2 ವರ್ಷದಿಂದ ಹೋರಾಟ ಮಾಡ್ಕೊತ ಬಂದೀನಿ. ಮೊನ್ನೆ ಪ್ರಹ್ಲಾದ್ ಜೋಶಿ ಅವರಿಗೂ ಮನವಿನೂ ಕೊಟ್ಟೀನಿ. ಮೇಲಾಗಿ ಇದು ಆಗಲೇ ಇಲ್ಲ ಅಂದ್ರೆ ನಾನು ಇದರ ಬಗ್ಗೆ ಹೆಚ್ಚಿನ ನಾವೆಲ್ಲರೂ ಕೂಡ್ಕೊಂಡು ಎಲ್ಲ ಸಂಘಟ ಪರ ಕರ್ನಾಟಕ ಹೋರಾಟಗಾರರು ಕೂಡಿಕೊಂಡು ನಾವು ಉಗ್ರವಾದ ಹೋರಾಟವನ್ನು ಮಾಡ್ತೀವಿ ಅಂತ ತಿಳ್ಕೊಂಡು ನಾನು ಎರಡು ಮಾತು ಮುಗಿಸ್ತೀನಿ.
ಭಾರತ ರತ್ನ ಕೊಡಬೇಕು ಅಂತ ನಮ್ಮ ಕದಂಬ ಮಂಡ್ಯ ಮೈಸೂರಲ್ಲಿ ಮಾಡ್ತೀವಿ.
ನಾ ಕರ್ನಾಟಕ ರಾಜ್ಯ ಶ್ರೀ ಡಾಕ್ಟರ್ ಪಂಡಿತ ಪುಟ್ಟರಾಜ ರೈತ ಸಂಘದ ರಾಜ್ಯಾಧ್ಯಕ್ಷ MP Mulugund.